ನಮಸ್ಕಾರಗಳು. ತಮಗೆಲ್ಲ ತಿಳಿದಿರೋ ಪ್ರಕಾರ ಏನು ವಾರದ ಹಿಂದೆ ಚೇಳೂರು ರೋಡಲ್ಲಿ footpath ತೆರವು ಕಾರ್ಯಾಚರಣೆ ಮಾಡ್ತೀನಂತ ಹೇಳ್ತಾ ನಮ್ಮ ಗೌರವಾನ್ವಿತ ಕಮಿಷನರ್ ಆದ ಚಲಪತಿ ಸಾಹೇಬರು ಹೇಳಿದರು. ಅದಾದ ನಂತರ ಆಟೋ ಅನೌನ್ಸ್ಮೆಂಟ್ ಕೂಡ ಮಾಡಿದ್ರು. ಆಟೋ ಅನೌನ್ಸ್ಮೆಂಟ್ ಆದಮೇಲೆ ನಾನು ಮತ್ತು ನಮ್ಮ ಕಮಿಷನರ್ ಆದ ಚಲಪತಿ ಸಾಹೇಬರು ಇಬ್ಬರು ಸೇರಿ ಅಲ್ಲಿರುವಂಥ ಓನರ್ಸ್ಗೆ ಕನ್ವಿನ್ಸ್ ಮಾಡಿದ್ವಿ. ಮತ್ತು ಸ್ವತಃ ನಮ್ಮ ಕಮಿಷನರ್ ಆದ ಚಲಪತಿ ಸಾಹೇಬರು ನಮ್ಮ ಅಧಿಕಾರಿಗಳು ಕಳಿಸಿ ಮಾರ್ಕ್ ಮಾಡಿಕೊಡ್ತೀನಿ, ಅಲ್ಲಿವರೆಗೆ ತೆಗ್ಬಿಡಿ, ನೀವು ತೆಗ್ದೇ ಇದೆ ನಾವು ತೆಗಿಬೇಕಾಗಿರುತ್ತೆ ಅಂತ ಹೇಳ್ತಾ ಹೋದರು. ಅದಾದಮೇಲೆ ಸುಮಾರು ಜನರು ನಾವೆಲ್ಲ ಅಭಿವೃದ್ಧಿ ಪರವಾಗಿರ್ಬೇಕಂತ ಎಲ್ಲ ಅಂಗಡಿ ಮಾಲೀಕರು ಅಲ್ಲಿದ್ದಿದ್ದಂಥ ಶೀಟ್ಸ್ ಎಲ್ಲ ತೆರವುಗೊಳಿಸಿದ್ರು. ಅದಾದ ಮೇಲೆ ಏನು ಅಧಿಕಾರಿಗಳು ಮಾರ್ಕ್ ಮಾಡ್ತಾರೆ ಅಂತ ಹೇಳಿದರು, ಯಾರು ಮಾರ್ಕ್ ಮಾಡೋಕ್ಕೆ 2 ದಿವಸ ಆದರೂ ಬಂದಿಲ್ಲ. ಅದಾದಮೇಲೆ ಸುಮಾರು ಮಾಲೀಕರು ನಮಗೆ ಫೋನ್ ಕರೆ ಮಾಡಿ ಕೇಳಿದರು, ಏನಣ್ಣ ಮಾರ್ಕ್ ಮಾಡ್ತೀನಿ ಅಂತ ಹೇಳಿದರು, ಈಗವರೆಗೂ ಮಾರ್ಕ್ ಮಾಡಿಲ್ಲ, ನಾವೆಲ್ಲವರೆಗೂ ತೆಗಿಬೇಕು, ಏನು ಮಾಡಬೇಕು ಅಂತ ಹೇಳಿದ್ರು. ಅದಾದಮೇಲೆ ಇದ್ದಿದ್ದಂಗೆ ನೆಕ್ಸ್ಟ್ ದಿನಾನೇ ಈ ಥರ ಬೆಳಗ್ಗೆ 6 ಗಂಟೆಯಿಂದ ತೆರವು ಕಾರ್ಯಾಚರಣೆ ಮಾಡ್ತೀವಿ ಅಂತ ನ್ಯೂಸಲ್ಲಿ ಬಂತು. ಅದಾದಮೇಲೆ ತೆರವು ಕಾರ್ಯಾಚರಣೆ ಶುರುವಾಯಿತು. ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರು. ಆ ಚೇಳೂರು ರೋಡಲ್ಲಿರುವಂಥ ಮಾಲೀಕರು ಪದೇ ಪದೇ ಮತ್ತೆ ಕೇಳಿದ್ರೆ, ಏನು ಮಾರ್ಕ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ನೀವು ಕಮಿಷನರ್ ಬಂದು ಮಾರ್ಕೆ ಮಾಡಿಲ್ಲಲ್ಲ ಅಂತ. ನೋಡ್ರಪ್ಪ, ಅವ್ರು ಹೇಳಿದರು, ಅದ್ಯಾಕೆ ಕಾರಣಕ್ಕೆ ಮತ್ತೆ ಮಾಡಿಲ್ವೋ ನಮ್ಗೆ ಗೊತ್ತಿಲ್ಲ.
ಅವ್ರು ಬರ್ತಾರೆ, ಹೇಳಿರೋ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ, ನೀವೇನು ಟೆನ್ಷನ್ ತಗೋಬೇಡ್ರಿ, ನೀವೆಲ್ಲ ಕಂಪ್ಲೀಟ್ ಶೀಟ್ಸ್ ಎಲ್ಲ ತೆಗಿತಿದ್ದೀರಲ್ಲ, ಒಳ್ಳೆ ಕೆಲಸ ಮಾಡಿದ್ದೀರಾ, ಅಭಿವೃದ್ಧಿ ಆಗುವಾಗ ನಾವೆಲ್ಲ ಅವ್ರ ಜೊತೆಯಲ್ಲಿ ಇರೋಣ ಅಂತ ನಾನು ಹೇಳಿದೆ. ಚೇಳೂರು ರೋಡಲ್ಲಿ MR pipes and industries ಮಾಲೀಕರಾದ ಅಫ್ರೋಜ್ ಪಾಷಾ ಅವ್ರದ್ದು ಅಂಗಡಿ ಇದೆ. ಈ ಏನು ಈರುಳ್ಳಿ ಬಜಾರ್ ಇದೆ, ಅದರ ಆಪೋಸಿಟ್ ಇದೆ, HMS welding shop ಮುಂದೆ. ಪಾಪ ಅವ್ರ ಬಿಲ್ಡಿಂಗು ಏನು ಈ footpath, ಆ footpath ಬಿಟ್ಟು ಹಿಂದೆ ಇರುವಂಥದ್ದು ತಾವು ಮಾಧ್ಯಮ ಮಿತ್ರರು ನೋಡಿದ್ದೀರ ಮೊನ್ನೆ. ಆದ್ರೂ ಏಕಾಏಕಿ ಬಂದು JCBಯಿಂದ ಅದು ಒಡೆದು ಬಿಟ್ಟಿದ್ದಾರೆ ಆ ಗೋಡೆಯನ್ನು. ಆ ಮಾಲೀಕರು ಹೇಳ್ತಾ ಇದ್ದಾರಂತೆ, ಸರ್ ನಮ್ಮಂಥ ಡಾಕ್ಯುಮೆಂಟ್ಸ್ ಇದೆ, ಡಾಕ್ಯುಮೆಂಟ್ಸ್ ನೋಡಿ, ತಾವು ಹೇಳಿದ ಪ್ರಕಾರ ನಮ್ಮ ಬಿಲ್ಡಿಂಗ್ ಇನ್ನ ಹಿಂದೆ ಇದೆ, ನಮ್ಮ ಜಾಗ ಇನ್ನ ಮುಂದೆ ಇದೆ ಡಾಕ್ಯುಮೆಂಟ್ಸ್ ಪ್ರಕಾರ, ಯಾಕೆ ಹೊಡಿತಾ ಇದ್ದೀರಾ ಅಂತ ಹೇಳಿದ್ರೆ ಅವರೇನೋ ಒಂದು ಮಾತು ಹೇಳಿದ್ದಾರೆ. ಅದು ಸ್ಪಷ್ಟವಾಗಿ ಮಾಲೀಕರೇ ಹೇಳ್ತಾರೆ ಏನು ಹೇಳಿದ್ರು ಅವರು ಅಂತ. ಆ ಮಾತು ಹೇಳಿಬಿಟ್ಟು ಏಕಾಏಕಿ ಹೊಡೆಸಿದ್ರು ಅಂತ ಮಾಲೀಕರು ವಾದ. ಕಣ್ಣಲ್ಲಿ ನೀರು ಹಾಕೊಂಡ್ರು ಅಫ್ರೋಜ್ ಪಾಷಾ ಅವರು, ಕಣ್ಣಲ್ಲಿ ನೀರು ಹಾಕೊಂಡ್ರು. ನಾವು ಸ್ವತಃ ಹೋಗಿ ನೋಡಿದ್ವಿ. ನಮ್ಮ ಮುನ್ಸಿಪಲ್ ಅಲ್ಲಿರುವಂಥ ಬಾಬು ಸರ್ ಅವರು ಬಂದರು, ಅವ್ರಿಗೂ ತೋರಿಸ್ದೆ, ಏನು ಸರ್ ಸುಮಾರು 2-3 ಅಡಿ ದೂರ ಇದೆ ಫುಟ್ಪಾತಿಂದ, ಗೋಡೆ ಹೊಡೆಯುವಂಥದ್ದು ಅವಶ್ಯಕತೆ ಇರಲಿಲ್ಲ, ಆದರೂ ಹೊಡ್ಬಿಟ್ಟಿದ್ದೀರಲ್ಲ ಅಂತ. ಎಲ್ಲೋ ಒಂದು ಕಡೆ ನಮ್ಗೆ ದುಃಖ ಆಯಿತು. ಆ ಮಾಲೀಕರ ಕಣ್ಣಲ್ಲಿ ನೀರು ಹಾಕುವಾಗ ಬೇಸರನೂ ಆಯಿತು. ಇವತ್ತೇನೋ ಅವರು ಮಾಲೀಕರಿಗೆ ಮಾತಾಡಿ ನಾವೇನೋ ಕನ್ವಿನ್ಸ್ ಮಾಡ್ತೀನಿ ಅಂತ ಕೆಲವರು ಮುಖಂಡರು ಎಲ್ಲ ಹೇಳಿದಾರಂತೆ. ಅದು ನನಗೆ ತಿಳಿದಿರೋ ವಿಚಾರ. ಅವರು ಇಮಿಡಿಯೇಟು ಸಚಿವರ ಗಮನಕ್ಕೂ ತಂದಿದ್ದಾರೆ, ಈ ರೀತಿ ಆಗಿದೆ ಅಂತ ಅಫ್ರೋಜ್ ಪಾಷಾ ಮಾಲೀಕರು ಅವ್ರ ಗಮನಕ್ಕೂ ತಂದಿದ್ದಾರೆ. ಅವ್ರು ಹೇಳಿರೋ ಪ್ರಕಾರ ಅಫ್ರೋಜ್ ಪಾಷಾ ಮೊನ್ನೆ ಯಾರಿಗೂ ಕರೆದಿದ್ರಲ್ಲ, ಅವ್ನು ಕರಿಯಪ್ಪ ಅಂತ ಹೇಳಿದ್ರು ಕಮಿಷನರು ಅಂತ ಹೇಳಿದ್ರು ಅಂತೆ. ಈಗ ಯಾರು ಕರೆದಿದ್ರೋ ಯಾರು ಹೇಳಿದ್ರೋ ಅದಂತೂ ಗೊತ್ತಿಲ್ಲ. ಆದರೆ ಒಂದು ಮಾತನ್ನು ಸ್ಪಷ್ಟಪಡಿಸ್ತೇನೆ, ನಾನು ಆ ವಾರ್ಡಿನ ಕೌನ್ಸಿಲರ್ ಆಗಿರೋದ್ರಿಂದ ನನ್ನ ಜವಾಬ್ದಾರಿ ಇತ್ತು, ನಾನು ಹೋಗಿದ್ದೆ. ಇನ್ನು ಮುಂದೆ ಏನು MG road ಅಂತ ಹೇಳ್ತಾ ಇದ್ದಾರೆ, ಅಲ್ಲಿರುವಂಥ 13ನೇ ವಾರ್ಡ್ ಕೌನ್ಸಿಲರು, 14, 15, 16, 17, 18, 19 ಇಷ್ಟು ವಾರ್ಡ್ ಕೌನ್ಸಿಲರ್ಸ್ಗೂ ಸಹಕಾರ ತಗೊಂಡು ಜನರ ವಿಶ್ವಾಸಕ್ಕೆ ತಗೊಂಡು ಮಾತಾಡಿ ಮಾಡಿ ಅಂತ ಮೊನ್ನೆನೂ ಹೇಳಿದ್ದೆ, ಈಗಲೂ ಹೇಳ್ತೀನಿ ನಾನು.
footpath ಎನ್ಕ್ರೋಚ್ಮೆಂಟ್ಗೆ ಯಾರು ಅದಕ್ಕೆ ವಿರೋಧ ಮಾಡಲ್ಲ. ಎಲ್ಲ ಏನೇನು ಎನ್ಕ್ರೋಚ್ಮೆಂಟ್ ಆಗಿದೆ ತೆಗೀರಿ, ನಾವೆಲ್ಲ ಅಭಿವೃದ್ಧಿ ಪರವಾಗಿದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ನಾನು ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ. ಆದರೆ ಆ ಘಟನೆ ಯಾಕಾಗಿದೆ ಅಂತ ಗೊತ್ತಿಲ್ಲ. ತಮಗೆಲ್ಲ ತಿಳಿದಿರೋ ಪ್ರಕಾರ ಏನು ಇವತ್ತು ಚೇಲೂರು ರೋಡ್ ಆಗಿರ್ಬೋದು ಅಥವಾ MG road ಆಗಿರ್ಬೋದು, ಚೇಲೂರು ರೋಡ್ ಆಗಿ ಸುಮಾರು ವರ್ಷಗಳ ಹಿಂದೆ ಆ PWD road ಆಗಿದೆ. ನಮ್ಮ ಮುನ್ಸಿಪಾಲಿಟಿ ಜವಾಬ್ದಾರಿ ಏನಂದ್ರೆ ಮೀಡಿಯನ್, ಸೆಂಟ್ರಲ್ ಮೀಡಿಯನ್ ಅದು ಕ್ಲೀನ್ ಮಾಡುವಂಥದ್ದು, ಮೇಂಟೆನೆನ್ಸ್ ಮಾಡುವಂಥದ್ದು, ಲೈಟ್ಗಳು ಹೋಗಿದ್ರೆ ಲೈಟ್ಗಳು ಹಾಕುವಂಥದ್ದು, footpath ಮೇಲೆ ಏನಾನ ಎನ್ಕ್ರೋಚ್ಮೆಂಟ್ಸ್ ಇದ್ರೆ ತೆಗೆಯುವಂಥದ್ದು, ಕಸ ಏನಾನ ಇದ್ರೆ ಕ್ಲೀನ್ ಮಾಡುವಂಥದ್ದು ಮುನ್ಸಿಪಾಲಿಟಿ ಜವಾಬ್ದಾರಿ. ಆದರೆ ಯಾವುದೇ ಕಾರಣಕ್ಕೂ ಬಿಲ್ಡಿಂಗ್ಗಳನ್ನು ಡೆಮಾಲಿಷ್ ಮಾಡುವಂಥದ್ದು, ಸಿವಿಲ್ ಸ್ಟ್ರಕ್ಚರನ್ನು ಡಿಸ್ಟರ್ಬ್ ಮಾಡುವಂಥದ್ದು ಹಕ್ಕೇ ಇಲ್ಲ ಕಮಿಷನರ್ ಅವ್ರಿಗೆ. ಯಾಕಂದ್ರೆ ಅದು ಪ್ರೈವೇಟ್ ಪ್ರಾಪರ್ಟಿ ಆಗಿರುತ್ತೆ. ಈ ರೋಡು ಬೈ ಚಾನ್ಸ್ ಏನನ್ನ ಮುನ್ಸಿಪಾಲಿಟಿಗೆ ಮತ್ತೆ ಹ್ಯಾಂಡ್ ಓವರ್ ಮಾಡಿದಾರ PWD ಅವರು? ಮಾಧ್ಯಮ ಮಿತ್ರರು ಕೇಳ್ಬೇಕು ನೀವು ಪ್ರಶ್ನೆಗಳು. ಏನು ಈ ಚೇಲೂರು ರೋಡ್ ಬಂದು ಆ ಆಸ್ತಿ ಏನ್ ಚೇಲೂರು ರೋಡ್ ಏನಿದೆ, ರೋಡ್ ಎಲ್ಲ PWD ಅವ್ರದ್ದು. PWD ಅಧಿಕಾರಿಗಳೇ ಇಲ್ಲ. ಏನದರ ಅರ್ಥ? PWDಗೆ ಸೇರಿದೆಯೋ ಅಥವಾ ಮುನ್ಸಿಪಾಲಿಟಿಗೆ ರೋಡ್ ಮತ್ತೆ ಹ್ಯಾಂಡ್ ಓವರ್ ಆಗಿದೆಯೋ? ಮಾಧ್ಯಮ ಮಿತ್ರರು ಕೇಳ್ಬೇಕು ಅಫಿಷಿಯಲ್ಸ್ಗೆ, AW PWD ಅವ್ರಿಗೆ, ಇಗೆ, JE ಅವ್ರಿಗೆಲ್ಲ ಕೇಳಿ ನೀವು. ಮತ್ತೆ ನಮ್ಮ ಕಮಿಷನರ್ ಅವ್ರಿಗೂ ಕೇಳಿ, ಏನ PWD ರೋಡೇ ಇದೆಯಾ ಅಥವಾ ಮುನ್ಸಿಪಾಲಿಟಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದಾರಾ ಅಂತ. ಎಲ್ಲಿದ್ದಾರೆ ಅಫಿಷಿಯಲ್ಸ್? PWD officials ಎಲ್ಲಿದ್ದಾರೆ? ಮೌನವಾಗಿ ಹಾಕಿದ್ದಾರೆ. ಯಾರು ಬರಬಾರ್ದಂತ ಒತ್ತಡ ಹಾಕಿದ್ದಾರೆ ಅವ್ರ ಮೇಲೆ. ಅದೇ ಮಾದರಿಯಾಗಿ ಏನು MG road ಏನು ಬರ್ತಾರಂತೆ, MG ರೋಡ್ಗೆ ಸೋಮವಾರನ ಮಂಗಳವಾರನ ಯಾವಾಗ ಬರ್ತಾರಂತ ಹೇಳಿದ್ದಾರೆ footpath ತೆರವು ಕಾರ್ಯಾಚರಣೆ ಮಾಡೋಕ್ಕೆ. You are most welcome. ನಾವು ನಿಮ್ಮ ಪರವಾಗಿದ್ದೀವಿ, ನಾವು ಅದಕ್ಕೆ ಅಡ್ಡಪಡಿಸೋರಲ್ಲ. footpath ಮೇಲೆ ಯಾರೇ ಎನ್ಕ್ರೋಚ್ಮೆಂಟ್ ಮಾಡಲಿ, ಅದು ತೆಗೆಯುವಂಥ ಜವಾಬ್ದಾರಿ ಪ್ರತಿಯೊಬ್ಬರದ್ದು ಇರ್ತದೆ. ಅದೇ ರೀತಿಯಾಗಿ MG road ಬಂದು ನ್ಯಾಷನಲ್ ಹೈವೇ ಸೇರುವಂಥದ್ದು, ಹ್ಯಾಂಡ್ ಓವರ್ ಆಗಿದೆ MG road. ಅಲ್ಲೂ ಸಹ ನ್ಯಾಷನಲ್ ಹೈವೇಸ್ ಅಧಿಕಾರಿಗಳು ಪ್ರೆಸೆಂಟ್ ಇರಬೇಕು. ಡೆಮಾಲಿಷ್ ಮಾಡುವಂಥ ಬಿಲ್ಡಿಂಗ್ ಅಲ್ಲಿಗೆ ಸಿವಿಲ್ ಸ್ಟ್ರಕ್ಚರ್ ಡಿಸ್ಟರ್ಬ್ ಮಾಡುವಂಥ ಅಧಿಕಾರ ನಮ್ಮ ಕಮಿಷನರ್ ಅವ್ರಿಗಿಲ್ಲ, ಮುನ್ಸಿಪಾಲ್ಟಿಗಿಲ್ಲ. ನಮ್ಮ ಕಮಿಷನರ್ಗೂ ಮುನ್ಸಿಪಾಲ್ಟಿಗೆ ಏನು ಜವಾಬ್ದಾರಿ ಅಂದರೆ ಬರೀ ಲೈಟ್ಗಳು, MG road median ಲೈಟ್ಗಳು, ರಸ್ತೆಗಳು ಕ್ಲೀನ್ ಮಾಡುವಂಥದ್ದು, footpath ಏನಾನ ಎನ್ಕ್ರೋಚ್ಮೆಂಟ್ ಆಗಿ ತೆಗೆಯುವಂಥದ್ದು, ಕಸ ಏನಾದ್ರು ಕ್ಲೀನ್ ಮಾಡುವಂಥದ್ದು ಅಷ್ಟೇ ಇರೋ ಜವಾಬ್ದಾರಿ. ನಾಳೆ ಬಿಲ್ಡಿಂಗ್ಸ್ ಏನಾನ ಡೆಮಾಲಿಷ್ ಏನಾನ ಮಾಡಬೇಕಾದ್ರೆ ನ್ಯಾಷನಲ್ ಹೈವೇಸ್ ಅವರು ನಮಗೆ ನೋಟಿಸ್ ಕೊಡಬೇಕು. ತದನಂತರ ಪರಿಹಾರ, ಅಕಸ್ಮಾತ್ ಲ್ಯಾಂಡ್ ಅಕ್ವಿಸಿಷನ್ ಆದರೆ ಪರಿಹಾರ ಕೊಡುವಂಥದ್ದು ಮುನ್ಸಿಪಾಲ್ಟಿ ಅಲ್ಲ, ನ್ಯಾಷನಲ್ ಹೈವೇಸ್ ಅವರು. ನಾನು ಹೇಳಕ್ ಇಷ್ಟಪಡ್ತೀನಿ, ಯಾರಿಗೂ ಅಧಿಕಾರ ಇಲ್ಲ, ಮುನ್ಸಿಪಾಲ್ಟಿಗೆ ಅಧಿಕಾರ ಇರೋದು ಇಷ್ಟೇ. ಅದು ನಮ್ಮ ಪ್ರೈವೇಟ್ ಪ್ರಾಪರ್ಟೀಸು. ಖಾತೆ ಮುನ್ಸಿಪಾಲ್ಟಿಯಲ್ಲಿರತ್ತೆ. ಖಾತೆ ಅಂದ್ರೆ ಏನಂದ್ರೆ ಒಂದು PID number, property ID number. ಒಂದು ಮಗು ಹುಟ್ಟಿದ ತಕ್ಷಣನೇ ಒಂದು ಹೆಸರಿಕ್ತೀವಿ ಅದಕ್ಕೆ. ಆ ರೀತಿ ಒಂದು PID number, ID number ಅದಕ್ಕೆ ಏನಕ್ಕದು? ಟ್ಯಾಕ್ಸ್ ಕಲೆಕ್ಟ್ ಮಾಡಕ್ಕೆ. ಆ ಟ್ಯಾಕ್ಸು ಏನಿದೆ ನಮ್ಮ ಮುನ್ಸಿಪಾಲ್ಟಿಗೆ ಬಂದು ಅದರಿಂದ ಅಭಿವೃದ್ಧಿ ಆಗುವಂತ ಕೆಲಸಗಳೆಲ್ಲ ಮಾಡಲಿ ಅಂತ. ಮುನ್ಸಿಪಾಲ್ಟಿ ರೋಡ್ಸ್ ಬೇರೆದು, ಇದು ಪ್ಯೂರ್ಲಿ ಏನ್ ಚೇಲೂರು ರೋಡ್ ಇದೆ PWD road ಆಗಿದೆ, ಏನು MG road ಇದೆ ನ್ಯಾಷನಲ್ ಹೈವೇ ಸೇರುವಂತದ್ದು ರೋಡು. ಡೆಮಾಲಿಷ್ ಮಾಡುವಂತ ಅಧಿಕಾರ ಯಾರಿಗಿರೋದು? ನ್ಯಾಷನಲ್ ಹೈವೇಸ್ಗೆ MG ರೋಡಲ್ಲಿ ಇರೋದು, ಇಲ್ಲಿ PWD ಅವ್ರಿಗಿರೋದು. ನೋಟಿಸ್ ಕೊಡಬೇಕು ಅವರು ಡೆಮಾಲಿಷ್ ಮಾಡುವಂಥದ್ದಕ್ಕೆ ಪರಿಹಾರ, ಲ್ಯಾಂಡ್ ಅಕ್ವಿಸಿಷನ್ ಆದಮೇಲೆ ಅಕಸ್ಮಾತ್ ಮಾಡಿಕೊಂಡ್ರೆ ಅಂತ ಪರಿಹಾರ ಕೊಡುವಂಥದ್ದು ಅವರು. ಅದೇ ಪ್ರಕಾರ ಏನು ನಾವೆಲ್ಲ ಅಭಿವೃದ್ಧಿ ಪರವಾಗಿದ್ದೀವಿ, ಜನರ ಪರವಾಗಿ ಇದ್ದೀವಿ ಅಂತ ನಾವು ಹೇಳುವಾಗ ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನ ಆಸ್ತಿ ಏನು ಅಂಗಡಿಗಳಿದೆ, ಆ ಅಂಗಡಿಗಳು ನೋಡ್ಬೋದು ನೀವು, ಬಹಳ ಹಿಂದಕ್ಕಿದೆ. ಆ ಅಂಗಡಿಗಳೆಲ್ಲ ಬಹಳ ಹಿಂದಕ್ಕಿದೆ. ಆ ಶಟರ್ಸ್ವರೆಗೂ ಅಲ್ಲಿ ತೆಗ್ದಿದ್ದೀವಿ. ನಮ್ಮ ಮುನ್ಸಿಪಾಲ್ಟಿ ಕಾಂಪೌಂಡು ಮುಂದಕ್ಕಿದೆ, ರೋಡು ಕೂಡ ಕಡಿಮೆ ಇದೆ. ಮುನ್ಸಿಪಾಲ್ಟಿ ಮುಂದೆ ಕಾಂಪೌಂಡ್ ಮುಂದೆ ಇರುವಂಥದ್ದು ಕಡಿಮೆ ಇದೆ. ನಾವು ಜನರ ಪರವಾಗಿ ಕೆಲಸ ಮಾಡುವಾಗ ಒಬ್ರಿಗೆ ನಾವು ಮಾದರಿ ಆಗಬೇಕು. ನಾನು ನಮ್ಮ ಮಿನಿಸ್ಟರ್ ಸಾಹೇಬ್ರ ಹತ್ರನೂ ನಾನು ವಿನಂತಿ ಮಾಡ್ಕೊತೀನಿ. ಮೊದಲನೇದಾಗಿ ನಮ್ಮ ಮುನ್ಸಿಪಾಲ್ಟಿ ಕಾಂಪೌಂಡನ್ನು 10 ಅಡಿವರೆಗೂ ತೆಗೆದ್ರೆ ಬಹಳ ಅನುಕೂಲ ಆಗತ್ತೆ, ರೋಡು ಅಗಲ ಆಗತ್ತೆ, footpath ಹಿಂದೆ ಹೋಗುತ್ತೆ. ಅಲ್ಲಿರುವಂಥ ಮೋಸ್ಟ್ಲಿ ದೇವಸ್ಥಾನನೂ ಇದೆ, ಆ ದೇವಸ್ಥಾನ ವೆಸ್ಟ್ ಫೇಸ್ ಇದೆ, ಅದು ಈಸ್ಟ್ ಫೇಸ್ ಮಾಡಿಕೊಂಡು ನಮ್ಮ ಆಫೀಸಲ್ಲಿ ಇಟ್ಕೋಬೋದು. ಅದು ಇದರ ಹಿಂದೆ ಒಬ್ಬ ಕಮಿಷನರ್ ಉಮಾಶಂಕರ್ ಅವರು ಇದ್ರು. ಅವರು ಒಂದು ಮಾತು ಹೇಳಿದ್ರು ಆ ಸಮಯದಲ್ಲಿ, ಸರ್ ವಾಸ್ತುಗೆ ಆ ರೋಡಲ್ಲಿ ಇರಬಾರ್ದು, ಆ ವೆಸ್ಟ್ ಸೈಡ್ ಇರಬಾರ್ದು, ಈಸ್ಟ್ ಸೈಡ್ ಇರ್ಬೇಕಂತ. ಬಹುಶಃ ಆ ದಿನ ಇವತ್ತು ಆ ಕಾಲ ಬಂದಿದೆ. ಏನಿದು ನಮ್ಮ ಕಾಂಪೌಂಡ್ ಇದೆ, ಆ ಕಾಂಪೌಂಡ್ 10 ಅಡಿನೋ 12 ಅಡಿನೋ ತೆಗೆದ್ರೆ ರೋಡು ಅಗಲ ಆಗತ್ತೆ. ಅದೇ ರೀತಿಯಾಗಿ ನಿಮಗೆಲ್ಲ ತಿಳಿದಿರೋ ಪ್ರಕಾರ ಅದರ ಪಕ್ಕದಲ್ಲಿ ಪಾರ್ಕ್ ಇದೆ, ಆ ಪಾರ್ಕ್ ಕೂಡ ತೆಗೆದ್ರೆ ಅದೂ ಅಗಲ ಆಗತ್ತೆ, ಅನುಕೂಲ ಆಗತ್ತೆ. ರೋಡ್ ಕೂಡ ಏನು ನಾವು PCR complex ಇಂದ ನೋಡಿದ್ರೆ ಒಂದೇ ಸ್ಟ್ರೈಟ್ ಲೈನ್ ಇರ್ತದೆ. ಯಾಕಂದ್ರೆ ಫುಟ್ಪಾತ್ ಅಲ್ಲಿ ಬರುವಾಗ ಪಾರ್ಕ್ ಹತ್ರ ಬಂದು ಮತ್ತೆ ಅವನೇ ಅವನು ರೈಟ್ ತಗೋಬೇಕು, ಅಲ್ಲಿ ಹತ್ತಬೇಕು, ಮತ್ತೆ ಲೆಫ್ಟ್ ತಗೋಬೇಕು, ರಾಘವೇಂದ್ರ ಸ್ವಾಮಿ ಶಾಪ್ಸ್ ಹತ್ರ ಬಂದು ಅಲ್ಲಿ ಹೋಗ್ಬೇಕು. ಅದೇನಿರಲ್ಲ, ಸ್ಟ್ರೈಟ್ ಲೈನ್ ಇರ್ತದೆ. ನಮ್ದೇ ಸರ್ಕಾರಿ ಸ್ವತ್ತವಲ್ಲ, ಸರ್ಕಾರಿ ಸ್ವತ್ತು ಸರ್ಕಾರಕ್ಕೆ ಜನರಿಗೆ ಒಳ್ಳೇದಾಗ್ಬೇಕಂತ ಬಯಸುವಾಗ ನಾವು ಅದು ಡೆಮಾಲಿಷ್ ಮಾಡಿದ್ರೆ ನನ್ನ ಸಲಹೆ, ಇದು ನನ್ನ ಸಲಹೆ, ಮಾಡ್ಬೇಕಾದ್ರೆ ಮಾಡ್ಬೋದು, ಬಿಡ್ಬಿಡಕ್ಕಾದ್ರೆ ಬಿಡ್ಬೋದು, ಫ್ರೀ, ನೋ ಕಾಸ್ಟ್, ಏನ್ ಫೀಸ್ ಇಲ್ಲ, ಸಲಹೆ ಕೊಡ್ತಾ ಇರೋದಷ್ಟೇ. ತಗೊಂಡ್ರೆ ಒಳ್ಳೇದಂತ ನಾನು ಭಾವಿಸ್ತೀನಿ. ಏನು ನಮ್ಮ IB compound ಇದೆ, ಅದನ್ನು ಸ್ವಲ್ಪ ಹಿಂದೆ ಒಂದು 10 ಅಡಿ ತಗೊಂಡ್ರೆ ಅದರ ಪಕ್ಕದಲ್ಲಿರುವಂಥ TPS office ಅಂಗಡಿಗಳು ಅದು ಹಿಂದೆ ಇದೆ, ಅದು ಸ್ಟ್ರೇಟ್ ಲೈನ್ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ತಾಲೂಕು ಆಫೀಸು ಅದು ಹಿಂದೆ ತಗೊಂಡ್ರೆ ಅದೂ ಸ್ಟ್ರೇಟ್ ಲೈನ್ ಆಗತ್ತೆ. ಅದೇ ರೀತಿ ಸ್ವಲ್ಪ ಮುಂದೆ ಹೋದರೆ ಕೋರ್ಟ್ ಕಾಂಪೌಂಡ್ ಸ್ವಲ್ಪ ಹಿಂದೆ ತಗೊಂಡ್ರೆ ಆ ಸ್ಟೇಡಿಯಂ ಕಾಂಪ್ಲೆಕ್ಸ್ ಏನು ಅಂಗಡಿಗಳಿದೆ, ಹೇಗೂ ಹಿಂದೆ ಬಹಳಷ್ಟು ಜಾಗ ಇದೆ. ಆ ಜಾಗದಲ್ಲಿ ಇನ್ನೂ ಒಂದು 15-20 ಅಡಿಗಳು ಮುಂದೆ ಹಿಂದೆ ಹಾಕೊಂಡ್ರೆ ಆ ಅಂಗಡಿಗಳು ಆ ಸ್ಟ್ರೈಟ್ ಲೈನ್ ಮತ್ತೆ ಎಲ್ಲವರೆಗೂ BO ಆಫೀಸ್ವರೆಗೂ ಸ್ಟ್ರೈಟ್ ಲೈನ್ ಆಗತ್ತೆ. ಒಳ್ಳೆ ಸುಜಿತವಾಗಿ ಕಾಣಿಸ್ತತೆ, ಬಹಳ ಒಳ್ಳೆಯದು ಮೆಸೇಜು ಹೋಗುತ್ತೆ. ಅದೇ ರೀತಿಯಾಗಿ ನಿಮ್ಗೆಲ್ಲ ತಿಳಿದಿರೋ ಪ್ರಕಾರ ಸುಮಾರು ಪಬ್ಲಿಕ್ ಫ್ಲೋ ಇರುತ್ತೆ. ಏನ್ ನಮ್ಮ ಸರ್ಕಾರಿ ಕಚೇರಿಗಳು, ಮುನ್ಸಿಪಲ್ ಆಫೀಸ್ ಆಗ್ಬೋದು, ತಾಲೂಕ್ ಆಫೀಸ್ ಆಗ್ಬೋದು, IB ಆಗ್ಬೋದು, ಕೋರ್ಟ್ ಆಗಿರ್ಬೋದು, ಎಲ್ಲ ನೀವು ನೋಡ್ಬೋದು. ಸುಮಾರು ಜನ ದಿನನಿತ್ಯ ಬಹಳಷ್ಟು ಜನ ಬರ್ತಾರೆ, ಸುಮಾರು ಸಮಸ್ಯೆಗಳು ಆಲಿಸ್ಕೊಂಡು ಬರ್ತಾರೆ ಅಲ್ಲಿ. ಆ ಸಮಯದಲ್ಲಿ ಪಾರ್ಕಿಂಗ್ ಮಾಡಕ್ಕೆ ಆ ಏನು ವೆಹಿಕಲ್ಸ್ ನಿಲ್ಲಿಸ್ತಾರೆ, ಫುಟ್ಪಾತ್ ಮೇಲೆ ನಿಲ್ಲಿಸ್ಬಿಡ್ತಾರೆ ಅಲ್ಲಿ. ಅದಕ್ಕೆ ಸ್ವಲ್ಪ ಹಿಂದೆ ಹೋದ್ರೆ ನಾವು ಒಂದು ಮೆಸೇಜ್ ಕೊಟ್ಟಂಗಿರತ್ತೆ, ಸರ್ಕಾರ ಒಂದು ಮೆಸೇಜ್ ಕೊಟ್ಟಂಗಿರತ್ತೆ, ನಾವು ಜನರ ಪರವಾಗಿದ್ದೀವಿ ಅಂತ ಹೇಳ್ತಾ ಒಂದು ಮೆಸೇಜ್ ಕೊಡಂಗಿರತ್ತೆ, ಜನರಿಗೂ ಅನುಕೂಲ ಆಗತ್ತೆ. ಇದು ಸಲಹೆ ಅಷ್ಟೇ, ಬೇಕಾದ್ರೆ ಮಾಡ್ಬೋದು, ಇಲ್ಲಿ ಬಿಡ್ಬೋದು, ಅದರಲ್ಲಿ ಎರಡನೇ ಮಾತಿಲ್ಲ.
ಇಷ್ಟೆಲ್ಲ ಇದೆ. ಮುನ್ಸಿಪಾಲ್ಟಿ ಕಾಂಪೌಂಡ್ ತಂದರೆ ಬಹಳ ಒಳ್ಳೇದಂತ ನಾನು ಭಾವಿಸ್ತೀನಿ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಬಹಳ ಕಡಿಮೆ ಇದೆ. ಏನು ಪ್ರೈವೇಟ್ ಪ್ರಾಪರ್ಟಿ ಇದೆ, ಅದು ಬಹಳ ಹಿಂದೆ ಇದೆ. ರಾಘವೇಂದ್ರ ಸ್ವಾಮಿ ಟೆಂಪಲ್ ಪ್ರಾಪರ್ಟಿ ಏನಿದೆ, ಅದು ಹಿಂದೆ ಇದೆ. ಇದು ಮುಂದೆ ಇದೆ, ಪಾರ್ಕ್ ಮುಂದೆ ಇದೆ. ನಮ್ಮ ಪ್ರಾಪರ್ಟೀಸ್ ಸರ್ಕಾರಿ ಪ್ರಾಪರ್ಟೀಸ್ ಆಗಿರೋದ್ರಿಂದ ಜನರ ಅನುಕೂಲ ಆಗೋಕ್ಕೆ ನಾವು ಹಿಂದೆ ಇಟ್ಕೊಂಡ್ರೆ ಇನ್ನು ಅಗಲನೂ ಆಗತ್ತೆ, ಪಾರ್ಕಿಂಗ್ ವ್ಯವಸ್ಥೆನೂ ಸರಿಯಾಗತ್ತೆ. ಏನು MG road ಬರ್ತಾರಂತ ಹೇಳಿದ್ದಾರೆ. ದಯವಿಟ್ಟು ಕಳಿಕಳಿಯಾಗಿ ನಾನು ವಿನಂತಿಸ್ಕೊಳ್ತೇನೆ. ಮಾನ್ಯ ಕಮಿಷನರ್ ಅವರು ನಮ್ಮ ಸ್ನೇಹಿತರು, ಹಳೆ ಸ್ನೇಹಿತರು ಕೂಡ ಅವರು. ಸುಮಾರು 8-10 ವರ್ಷ ಹಿಂದೆ ಇಂದ ಸ್ನೇಹಿತರು. ನಾನು ಅವ್ರ ಹಿತೈಷಿ, ಅವರು ನನಗೆ ಹಿತೈಷಿ. ಅವ್ರು ನಾನು ಕೇಳ್ಕೊಳೋದಿಷ್ಟೇ, ಜನರ ವಿಶ್ವಾಸವನ್ನು ತಗೊಂಡು ಏನಲ್ಲಿ ಸದಸ್ಯರಾಗಿದ್ದಾರೆ ಅವ್ರಿಗೂ ಜೊತೆಲಿ ಇಟ್ಕೊಂಡು ಏನು ನ್ಯಾಷನಲ್ ಹೈವೇಸ್ ಅಧಿಕಾರಿಗಳು ಕರ್ಕೊಂಡು ಬಂದರೆ ಒಳ್ಳೆಯದು. ಬಿಲ್ಡಿಂಗ್ಸ್ ಏನನ್ನ ಡೆಮಾಲಿಷ್ ಮಾಡಬೇಕಾದ್ರೆ ನ್ಯಾಷನಲ್ ಹೈವೇಸ್ ಅವರು ನೋಟಿಸ್ ಕೊಡಬೇಕು, ನಮಗೆ ಪರಿಹಾರ ಕೊಡಬೇಕು. ಆಮೇಲೆ ಬಿಲ್ಡಿಂಗ್ಸ್ ಎಲ್ಲ ಡೆಮಾಲಿಷ್ ಮಾಡ್ತೀವಿ, ನಮ್ದೇನು ಅಭ್ಯಂತರ ಇಲ್ಲ. ಈ
ಚಿಂತಾಮಣಿ ತಾಲೂಕಿನ ಮಾಂಸಾಹಾರಿ ಪ್ರಿಯರಿಗೆ ಇಲ್ಲಿದೆ ಒಂದು ವಿಶೇಷ ಗುಡ್ ನ್ಯೂಸ್. ದಿನಾಂಕ 12-1-2025ರ ಭಾನುವಾರದಂದು ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯ ಗಿರಿಯಾಸ್ ಶೋರೂಮ್ ಬಳಿ ಹಳ್ಳಿಮನಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ, ಒಮ್ಮೆ ಭೇಟಿ ಕೊಡಿ, ಮತ್ತೆ ಮತ್ತೆ ಬರುವಿರಿ ಎಂಬ ವಿಶೇಷ ಘೋಷಣೆ ವಾಕ್ಯದೊಂದಿಗೆ ನೂತನ ಹೋಟೆಲ್ ಪ್ರಾರಂಭವಾಗುತ್ತಿದ್ದು, ಇದರ ಪ್ರಯುಕ್ತ ಭಾನುವಾರ ಬೆಳಗ್ಗೆ 11 ಗಂಟೆಯಿಂದ buy one chicken biryani get one biryani ಹಾಗೂ buy one mutton biryani get one leg piece ಎಂಬ ವಿಶೇಷ ಆಫರ್ ನೀಡಲಾಗುತ್ತಿದ್ದು, ತಾಲೂಕಿನ ಮಾಂಸಾಹಾರಿ ಪ್ರಿಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಆಫರನ್ನು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ಹಳ್ಳಿ ಮನಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್ ವತಿಯಿಂದ ಈ ಮೂಲಕ ಕೋರಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ 8147962337 ಮೊಬೈಲ್ ನಂಬರ್ಗೆ ಸಂಪರ್ಕಿಸಬಹುದು. ASR family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 7090936942.